ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು. ಬಸವಾದಿ ಪ್ರಮಥರಿಗೆ ಶರಣೆಂದು ವಚನ ಪಿತಾಮಹ ಫಗು ಹಳಕಟ್ಟಿಯವ್ರನ್ನ ಕೂಡ ಸ್ಮರಿಸಿಕೊಂಡು ಆತ್ಮೀಯರಾದ ತಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ನುಡಿಯಲ್ಲಿ ಕರ್ಕಶವಿಲ್ಲದೆ ನಡೆಯಲ್ಲಿ ತಡ ಮಾಡದೆ, ನುಡಿಯಲ್ಲಿ ಕರ್ಕಶವಿಲ್ಲದೆ ನಡೆಯಲ್ಲಿ ತಡ ಮಾಡದೆ, ಹಿಡಿದ ಭಕ್ತಿಯ ಕಡೆ ತನಕ ಬಿಡದೆ, ಬಡತನ ಎಡರು ಕಂಟಕ ಬಂದಲ್ಲಿ ಚಿಂತೆಯಿಂದ ಕಾಂತಿಗುಂದದೆ, ಚಿಂತೆಯಿಂದ ಕಾಂತಿಗುಂದದೆ, ಅಡಿಗಡಿಗೆ ಶಿವನೆಂಬ ನುಡಿಯ ಮರೆಯದೆ, ಅಡಿಗಡಿಗೆ ಶಿವನೆಂಬ ನುಡಿಯ ಮರೆಯದೆ, ಈರ್ಪಾಸದ್ ಭಕ್ತಂಗೆ ಈರ್ಪಾಸದ್ ಭಕ್ತಂಗೆ ಬೇಡಿದ ವರವ ಕೊಡುವ ಅಖಂಡೇಶ್ವರ. ನುಡಿಯಲ್ಲಿ ಕರ್ಕಶವಿಲ್ಲದೆ ನಡೆಯಲ್ಲಿ ತಡ ಮಾಡದೆ, ನುಡಿಯಲ್ಲಿ ಕರ್ಕಶವಿಲ್ಲದೆ ನಡೆಯಲ್ಲಿ ತಡ ಮಾಡದೆ, ನುಡಿಯಲ್ಲಿ ಕರ್ಕಶವಿಲ್ಲದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯರೇ, ಶರಣು ಶರಣಾರ್ಥಿಗಳು. ಜೇವರ್ಗಿಯ ಷಣ್ಮುಖ ಯೋಗಿಗಳು ಹದಿನೇಳನೇ ಶತಮಾನದಲ್ಲಿ ತಮ್ಮ ಶಿವಾನುಭವದ ವಚನಗಳ ಮೂಲಕ ಮತ್ತೆ ಬಸವಾದಿ ಶರಣರ ತತ್ವಗಳನ್ನು ತಮ್ಮದೇ ಆದ ಸರಳ ಭಾಷೆಯಲ್ಲಿ ಅಭಿವ್ಯಕ್ತಿಸಿದವರು. ಶಿವಶರಣರ ತತ್ವಗಳನ್ನು ತಮ್ಮದೇ ಆದ ಸರಳ ಭಾಷೆಯಲ್ಲಿ ಅವುಗಳಲ್ಲಿನ ವೈಚಾರಿಕತೆ ಹಾಗೂ ಶಿವಾನುಭವದ ಅನುಭವವನ್ನು ಸ್ವಾನುಭವದ ನೆಲೆಯಲ್ಲಿ ಅತ್ಯಂತ ಸೂಕ್ತ ಹಾಗೂ ಸರಳ ಭಾಷೆಯಲ್ಲಿ ವ್ಯಾಖ್ಯಾನಿಸಿರುವರು. ವ್ಯಕ್ತಿ ಭಕ್ತಿಯಿಂದ ಫಲ ಪಡೆಯಬೇಕಾದರೆ ತಳೆಯಬೇಕಾದ ನಿಲುವು ಏನು ಎಂಬುದನ್ನು ಈ ವಚನದಲ್ಲಿ ಸರಳವಾಗಿ ತಿಳಿಸಿದ್ದಾರೆ. ವಚನಾನುಭವ ನಮಗೆ ಲೌಕಿಕ ಮತ್ತು ಪಾರಮಾರ್ಥಿಕ ನೆಲೆಯ ಸಾಧನೆಗೆ ಅವಶ್ಯಕವಾದ ಮಾರ್ಗದರ್ಶನವನ್ನು ನೀಡುತ್ತದೆ. ಭಕ್ತ ಶ್ರದ್ಧೆಯಿಂದ ನಿಷ್ಠೆ ಬೆಳೆಸಿಕೊಂಡು ಅವಧಾನದಿಂದ ತನ್ನ ಭಕ್ತಿ ಸಾಧನೆಯಲ್ಲಿ ಮುನ್ನಡೆಯಬೇಕಾಗುತ್ತದೆ. ಅದಕ್ಕಾಗಿ ಅವನಿಗೆ ಅವಶ್ಯಕವಾದದ್ದು ಚಿತ್ತ ಸ್ಥಿರತೆ, ಮನಃಶಾಂತಿ. ವ್ಯಕ್ತಿಗಳೊಂದಿಗೆ ವ್ಯವಹರಿಸುವಾಗ ನಾವು ಅವರೊಂದಿಗೆ ಮೃದು ವಚನಗಳೊಂದಿಗೆ ಪ್ರೀತಿಯಿಂದ ಮಾತನಾಡಬೇಕು.
ನಡೆ ನುಡಿಯಲ್ಲಿ ಕರ್ಕಶತನವಿರಬಾರದು. ವ್ಯಕ್ತಿಗೆ ಸಂಬಂಧ ಮಧುರವಾಗಬೇಕಾದರೆ ಅವನು ಎಲ್ಲರೊಂದಿಗೂ ಕೂಡ ಪ್ರೀತಿಯಿಂದ ಹಿತವಚನಗಳನ್ನಾಡಬೇಕು. ವ್ಯಕ್ತಿಗಳ ಸಂಬಂಧ ಮಧುರ ಭಾವದಿಂದ ಗಟ್ಟಿಗೊಳ್ಳಬೇಕಾದರೆ ಮನಸ್ಸಿಗೆ ಯಾವುದೇ ರೀತಿಯ ಘರ್ಷಣೆಗಳುಂಟಾಗದಂತೆ, ಮನಸ್ಸು ಬಗ್ಗಡವಾಗದಂತೆ ಕಾಯ್ದುಕೊಳ್ಳಬೇಕಾದರೆ ಮೃದು ವಚನಗಳೇ ಸಕಲ ಜಪಂಗಳು ಹಾಗೂ ತಪಂಗಳು ಎಂದಿದ್ದಾರೆ ಬಸವಣ್ಣನವರು. ಹಾಗೆಯೇ ಭಕ್ತಿಯನ್ನು ಮಾಡುವ ವ್ಯಕ್ತಿ ನುಡಿಯಲ್ಲಿ ಕರ್ಕಶತನವಿಲ್ಲದಂತೆ, ಹುಸಿಯಿಲ್ಲದಂತೆ, ಮೋಸವಿಲ್ಲದಂತೆ, ಅಹಂಕಾರವಿಲ್ಲದಂತೆ ಎಲ್ಲರನ್ನ ಪ್ರೀತಿಯಿಂದ ಆಕರ್ಷಿಸುವ ಮಧುರ ಭಾವ ಆ ನುಡಿಯಲ್ಲಿರಬೇಕು. ಎರಡನೆಯದಾಗಿ, ನಡೆಯಲ್ಲಿ ಬೀಸರ ಹೋಗಬಾರದು. ಅಂದರೆ ಪಡೆದ ಜ್ಞಾನವನ್ನು ಕಾರ್ಯರೂಪಕ್ಕೆ ತರುವಾಗ ಯಾವುದೇ ರೀತಿಯ ಅಲಕ್ಷ್ಯತನ, ಅವಸರ, ಅಸಡ್ಡೆ, ವ್ಯರ್ಥ ಪ್ರಯತ್ನ ಸಾಲದು. ಏಕೆಂದರೆ ವ್ಯಕ್ತಿ ಜ್ಞಾನವನ್ನು ಕೃತಿಗಿಳಿಸಬೇಕಾದರೆ ದೃಢವಾದ ನಂಬಿಕೆಯಿಂದ ತನುಮನಭಾವ ಏಕೀಭವಿಸಿ ಯಾವುದೇ ಸಂದರ್ಭದಲ್ಲಿ ಆ ಕಾರ್ಯ ಸಾಧನೆಯ ಇತರ ವಿಚಾರಗಳಿಗೆ ಮನಸ್ಸನ್ನು ಹರಿಯಬಿಡದೆ ಅದರ ಗುರಿಮುಟ್ಟುವ ದೃಢತೆಯಿಂದ, ನಿಶ್ಚಯತೆಯಿಂದ ಮುನ್ನಡೆಯಬೇಕಾಗುತ್ತದೆ. ಆ ಕಾರ್ಯ ಸಾಧನೆಯಲ್ಲಿ, ಭಕ್ತಿ ಸಾಧನೆಯಲ್ಲಿ ತಡ ಮಾಡಿದರೆ, ಅಲಕ್ಷ್ಯತನ ಮಾಡಿದರೆ, ಮನಸ್ಸನ್ನು ಅಲ್ಲಿ ಇಲ್ಲಿ ಹರಿಯಬಿಟ್ಟರೆ ಅದು ಭಕ್ತಿ ಸಾಧನೆ ಸಫಲವಾಗುವುದಿಲ್ಲ. ಅದಕ್ಕಾಗಿಯೇ ನಡೆಯಲ್ಲಿ ಬೀಸರ ಹೋಗದಂತೆ ದೃಢತೆ, ನಿಶ್ಚಲ ಮನೋಭಾವ ಹಾಗೂ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಬೇಕಾಗುತ್ತದೆ. ಕಾರ್ಯ ಸಾಧನೆಯನ್ನು ಮಾಡುವಾಗ ವ್ಯಕ್ತಿಗೆ ಎಡರು ತೊಡರುಗಳು ಬರುವುದು ಸಹಜ. ವ್ಯಕ್ತಿ ಕಾರ್ಯವನ್ನು ಮಾಡುವಾಗ ಎಷ್ಟೋ ಸಂದರ್ಭಗಳಲ್ಲಿ ಅವನಿಗಿರುವ ಬಡತನವೂ ಕಾಡಬಹುದು. ಆದರೆ ಸಾಧನೆಯಿಂದ ದೃಢಚಿತ್ತದಿಂದ ಮುನ್ನಡೆಯಬೇಕಾದರೆ ಇವ್ಯಾವುದಕ್ಕೂ ಅಂಜದೆ, ಅಳುಕದೆ ವ್ಯಕ್ತಿ ಸತತವಾಗಿ ಪ್ರಯತ್ನವನ್ನು ಮುನ್ನಡೆಸಬೇಕಾಗುತ್ತದೆ. ಎಲ್ಲವೂ ಆ ಪರಶಿವನ ಸೊಮ್ಮು.
ಪರಶಿವನ ಸೊಮ್ಮನ್ನು ತನ್ನ ಕಾರ್ಯಕ್ಕಾಗಿ ಬಳಸಿಕೊಳ್ಳುತ್ತಾ ಎಲ್ಲವೂ ಆ ದೇವನ ಕರುಣೆ ಎಂದು ದೃಢವಾಗಿ ನಂಬಿ ಸದಾಕಾಲ ಸತತವಾಗಿ ಶಿವ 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 ಎಂಬ ಶಿವನಾಮ ಸ್ಮರಣೆಯೊಂದಿಗೆ ಮಂತ್ರ ಮಾಂಸಪಿಂಡವನ್ನು ಮಂತ್ರಪಿಂಡವನ್ನಾಗಿಸಿಕೊಂಡು ಸತತ ಮಂತ್ರಾನುಸಂಧಾನದೊಂದಿಗೆ ಚಿತ್ತ ವಿಚ್ಛಂದವಾಗದಂತೆ ಎಚ್ಚರ ವಹಿಸುತ್ತಾ ಮುನ್ನಡೆಯಬೇಕು. ಹಾಗೆ ಬಡತನ ಎಡರು ಕಂಟಕ ಬಂದರೂ ಚಿಂತೆಗುಂದದೆ ವ್ಯಕ್ತಿ ಶಿವಶಿವ ಎಂಬ ನಾಮಸ್ಮರಣೆಯನ್ನು ಬಿಡದೆ ಇರ್ಪ ಸದ್ಭಕ್ತನಿಗೆ ಆ ಪರಶಿವನು ಖಚಿತವಾಗಿ ಬೇಡಿದ ಪದವಿಯ ನೀವನು ಎಂಬುದು ಷಣ್ಮುಖ ಶಿವಯೋಗಿಗಳ ಅನುಭವದ ಮಾತಾಗಿದೆ. ಈ ಭಕ್ತಿ ಸಾಧನೆಯ ಸುಲಭವಾದ ಸರಳವಾದ ನುಡಿಗಳ ನಿರ್ದೇಶನ ನಮಗೆಲ್ಲರಿಗೂ ದಾರಿದೀಪವಾಗಬೇಕು. ಏಕೆಂದರೆ ಈ ವಚನದಲ್ಲಿ ನಮ್ಮ ನಿತ್ಯ ಜೀವನದಲ್ಲಿ ಭಕ್ತಿಯನ್ನು ಸಾಕಾರಗೊಳಿಸಿಕೊಳ್ಳುವ ಸರಳವಾದ ಸಕೀಲವೇ ಅಡಗಿದೆ. ಇನ್ನು ಈ ವಚನವನ್ನು ನಾವು ಸಾಮಾಜಿಕವಾಗಿ ನಮ್ಮ ನಿತ್ಯ ಜೀವನದಲ್ಲಿ ಎಲ್ಲ ಕಾರ್ಯರಂಗಗಳ ಸಾಧನೆಗೂ ಕೂಡ ಬಳಸಿಕೊಳ್ಳಲು ಸಾಧ್ಯವಿದೆ. ಏಕೆಂದರೆ ಮಾನವ ಸಮಾಜ ಜೀವಿ ವ್ಯಕ್ತಿಗಳೊಂದಿಗೆ ಸಮಾಜ ಕಟ್ಟಿಕೊಂಡು ವ್ಯವಹರಿಸುತ್ತಾ ತಾನು ಅನುಭವವನ್ನು ಪಡೆಯುತ್ತಾ ಸಂಘಜೀವಿಯಾಗಿ ಅವನು ಉತ್ತಮ ಸಂಬಂಧಗಳನ್ನು ಬೆಳೆಸಿಕೊಳ್ಳಲು ಮೃದು ವಚನಗಳು ಅವಶ್ಯಕ. ನುಡಿಯಲ್ಲಿ ಕರ್ಕಶವಿದ್ದರೆ, ನುಡಿಯಲ್ಲಿ ಹುಸಿಯಿದ್ದರೆ, ನುಡಿಯಲ್ಲಿ ಬೇಸರ ತರಿಸುವ ವಿಷಯಗಳಿದ್ದರೆ ವ್ಯಕ್ತಿಗಳೊಂದಿಗಿನ ಸಂಬಂಧ ಮಧುರವಾಗದು. ವ್ಯಕ್ತಿ ತಾನು ಯಾವುದೇ ಕಾರ್ಯವನ್ನು ಮಾಡಬೇಕಾದರೆ ಎಲ್ಲ ಜೀವಿಗಳ ಸಹಕಾರ ಬೇಕು. ತನ್ನ ದೇಹದಲ್ಲಿರುವ ಎಲ್ಲ ಇಂದ್ರಿಯಗಳ ಸಹಕಾರದಿಂದ ಹೇಗೆ ಲಿಂಗಯ್ಯನಲ್ಲಿ ಭಕ್ತಿ ಸಾಧನೆಯನ್ನು ಮಾಡುತ್ತಾನೋ ಹಾಗೆ ಸಮಾಜದಲ್ಲಿರುವ ಎಲ್ಲ ಜೀವಿಗಳ ಸಹಕಾರದಿಂದ ತನ್ನ ಅಂದುಕೊಂಡ ಕಾರ್ಯವನ್ನು ಸಾಧನೆ ಮಾಡಲು ಉತ್ತಮ ಸಂಬಂಧಗಳು ಅವಶ್ಯಕವಾಗುತ್ತವೆ. ಅದಕ್ಕೆ ಬೇಕಾದದ್ದು ಮೃದುವಚನಗಳು. ಮಾತಿನಿಂ ನಗೆ ನುಡಿಯು, ಮಾತಿನಿಂ ಹಗೆ ಕೊಲೆಯು, ಮಾತಿನಿಂದಲೇ ಸಕಲ ಸಂಪದವು, ಲೋಕಕ್ಕೆ ಮಾತೆ ಮಾಣಿಕವು ಸರ್ವಜ್ಞ ಎಂಬ ಸರ್ವಜ್ಞನ ನುಡಿ ಇಲ್ಲಿ ನಮಗೆ ನೆನಪಾಗಬೇಕು. ಪ್ರೀತಿಯಿಂದ ಮಾತನಾಡುತ್ತಾ ಎಲ್ಲರೊಂದಿಗೆ ಪ್ರೀತಿಯನ್ನು ಗಳಿಸುತ್ತಾ ಸಾಗಿದಾಗ ನಮಗೆ ಕಾರ್ಯಸಿದ್ಧಿ ಸುಲಭವಾಗುತ್ತದೆ. ಇನ್ನು ಕಾರ್ಯವನ್ನು ಮಾಡುವಾಗ ಯಾವುದೇ ರೀತಿಯ ಚಂಚಲತೆ, ಅಲಕ್ಷ್ಯತನ, ಅಪ್ರಾಮಾಣಿಕತೆ ಅಲ್ಲಿರಕೂಡದು. ಪೂರ್ಣ ಶ್ರದ್ಧೆಯಿಂದ, ನಿಷ್ಠೆಯಿಂದ, ದೃಢಚಿತ್ತತೆಯಿಂದ ಆ ಕಾರ್ಯದಲ್ಲಿ ಏಕೋಭಾವದಿಂದ ತೊಡಗಿದಾಗ ಎಲ್ಲ ರೀತಿಯ ಉತ್ತಮ ಫಲವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಕಾರ್ಯ ಮಾಡುವಾಗ ತೊಡಕುಗಳು ಬರಬಹುದು, ತೊಂದರೆಗಳು ಬರಬಹುದು. ಅವಾವುದರಿಂದಲೂ ಅಧೀರನಾಗದೆ ವ್ಯಕ್ತಿ ಧೈರ್ಯದಿಂದ ಮುನ್ನುಗ್ಗಬೇಕು.
ಸತತವಾಗಿ ಮಾಡುವ ಕಾರ್ಯವನ್ನು ಸ್ವಲ್ಪವೂ ಅಲಕ್ಷ್ಯ ಮಾಡದೆ ಮುಂದುವರೆಸಬೇಕು. ಹಾಗೆ ಮುಂದುವರೆಸುವಾಗ ನಾನು ಮಾಡುತ್ತೇನೆ ಎಂಬ ಅಹಂಕಾರ ತಳೆಯದೆ, ನನ್ನದು ಎಂಬ ಮಮಕಾರವನ್ನು ಬೆಳೆಸಿಕೊಳ್ಳದೆ, ಎಲ್ಲವೂ ಆ ಪರಶಿವನ ಕರುಣೆ ಎಂಬ ಸದಾ ಸ್ಮರಣೆಯಲ್ಲಿರಿಸಿಕೊಂಡು ಶಿವನಾಮ ಸ್ಮರಣೆಯಿಂದ ಆ ಪರಶಿವನನ್ನು ನಂಬಿ ತಾನು ಕಾರ್ಯದಲ್ಲಿ ತೊಡಗಿದ್ದಾದರೆ ನಿಶ್ಚಯವಾಗಿಯೂ ಆ ಕಾರ್ಯದಲ್ಲಿ ಗರಿಷ್ಠ ಫಲಸಿದ್ಧಿಯನ್ನು ಪಡೆಯಬಲ್ಲನು. ಆದ ಕಾರಣ ಶರಣರ ವಚನಗಳ ಈ ಸರಳ ಭಾಷೆ ನಮಗೆ ಲೌಕಿಕದಲ್ಲಿ ಕಾರ್ಯಸಿದ್ಧಿಯ ಫಲವನ್ನು ಅತ್ಯುತ್ತಮವಾಗಿ ಪಡೆಯುವ ಸಕೀಲವನ್ನಲ್ಲದೆ, ಭಕ್ತಿಯಲ್ಲಿ ಭಕ್ತ ಯಾವ ರೀತಿಯಾಗಿ ಬೇಡಿದ ಪದವಿಯ ಪಡೆಯಬಲ್ಲ ಎಂಬುದು ಷಣ್ಮುಖ ಶಿವಯೋಗಿಗಳು ಬಹಳ ಸುಂದರವಾಗಿ ನಿವೇದಿಸಿದ್ದಾರೆ. ಬನ್ನಿ, ಅವರ ಈ ಮಾತುಗಳನ್ನು ಪಾಲಿಸಿಕೊಳ್ಳುತ್ತಾ ನಮ್ಮ ಲೌಕಿಕ ಹಾಗೂ ಪಾರಮಾರ್ಥಿಕ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.